ವಿಶಾಲವಾಗಿರುವಂತಹ ದೇವಸ್ಥಾನ ಇದಾಗಿದೆ. ಎಷ್ಟು ದೊಡ್ಡದಿದೆ ಅಲ್ವಾ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಪ್ರಶಾಂತವಾಗಿದೆ ಈ ದೇವಸ್ಥಾನ. ಸಿದ್ಧಲಿಂಗೇಶ್ವರ ದೇವಸ್ಥಾನ ಇದು ಬಂದು ಯಡಿಯೂರಲ್ಲಿರುವುದು. ನಿಜವಾಗ್ಲೂ ನಾವು ಚಿಕ್ಕವರಾಗಿದ್ದಾಗ ಈ ದೇವ್ರ ಸಾಂಗ್ಗಳನ್ನ ನಮ್ಮ ಮನೇಲಿ ಕೇಳ್ತಾಯಿದ್ರು. ಬಟ್ ಇವಾಗ ನಾವು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿತ್ತು. ಈ ದೇವರ ಮಹಿಮೆ ಎಲ್ಲ ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ. ಹಾಗೆಯೇ ಇಲ್ಲಿ ದೇವಸ್ಥಾನದೊಳಗಡೆನೆ ರುದ್ರಾಭಿಷೇಕ ಮಂಟಪದಲ್ಲಿ ಪೂಜೆಗಳು ಕೂಡ ನಡೀತಾ ಇತ್ತು. ನಾವು ಹೋಗಿರೋ ಟೈಮಲ್ಲಿ ತುಂಬ ರಶ್ ಇರಲಿಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಸಾವಿರಾರು ಜನ ಸೇರಿದ್ರೂ ಕೂಡ ಇಲ್ಲಿ ನೀವು ಲೈನಲ್ಲಿ ಆರಾಮಾಗಿ ನೀವು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಮತ್ತು ಇಲ್ಲಿ ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಂತ ನಿಮಗೆ ಅಲ್ಲೇ ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವು ಕೂಡ ನೋಡಿಕೊಂಡು ಅದರ ತಕ್ಕಂತೆ ನೀವು ಪೂಜೆಗಳನ್ನ ಕೂಡ ಮಾಡಿಸ್ಬಹುದು. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ದೇವಸ್ಥಾನ. ಯಾರೆಲ್ಲ ಹೋಗಿದ್ದೀರಾ ಈ
ನಾವಲ್ಲಿ ನೋಡಿ ವಾಪಸ್ ಬಂದ್ವಿ.
temple ಗೆ ನನಗೆ ಕಮೆಂಟ್ ಮುಖಾಂತರ ಹೇಳಿ ನಿಮಗೆ ಹೇಗೆ ಅನ್ನಿಸ್ತು ಅಂತ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗಂತೂ. ನೋಡಿ, ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಅವರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಇಲ್ಲಿ ರಥಗಳನ್ನ ನೋಡೋಕೆ ಹೋದ್ವಿ. ಮೂರು ರೀತಿ ನಿಮಗೆ ಇಲ್ಲಿ ರಥಗಳು ಸಿಗುತ್ತೆ, ಚಿನ್ನದ್ದು, ಬೆಳ್ಳಿದು, ಹಾಗೆ ಮರದಿಂದ ಮಾಡಿದಿರ ಮಾಡಿರುವಂತಹ ರಥಗಳು ನಿಮಗೆ ಇಲ್ಲಿ ಸಿಗುತ್ತೆ, ನೋಡ್ಬೋದು. ಹಾಗೆಯೇ ಇಲ್ಲಿ ಲಿಂಗಗಳನ್ನ ಕೂಡ ಮಾಡ್ತಾಯಿದ್ರು. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಪ್ರಸಾದ ಕೂಡ ತೊಗೊಂಡ್ವಿ. ನಾವಿಲ್ಲಿ ತೊಗೊಂಡಿದ್ದು ಕೊಬ್ಬರಿ ಮಿಠಾಯಿ ತುಂಬಾ ರುಚಿಯಾಗಿತ್ತು. ಹೋದರೆ ಖಂಡಿತವಾಗ್ಲೂ ನೀವು ಯಾರು ಕೂಡ ಮಿಸ್ ಮಾಡದೆ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.